ನಮಸ್ಕಾರ ರೈತ ಬಾಂಧವರೇ, ನಾನಿವತ್ತು ಕೂಡ್ಲಿಗಿಲಿದ್ದೀನಿ, ಹೊಸಪೇಟೆ ಅಂದರೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು. ಇದು ಮೂರನೇ ವಿಡಿಯೋ. ಆಲ್ರೆಡಿ ಎರಡು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸಂಪೂರ್ಣವಾಗಿ ಗ್ರೀನ್ ಪ್ಲಾನೆಟ್ ಜೈವಿಕ ತಂತ್ರಜ್ಞಾನನ ಬಳಕೆ ಮಾಡ್ಕೊಂಡಿದ್ದಾರೆ. ಇದು ಪಂಪಾಪತಿ ಅಂತ, ಇದು ಆಲ್ರೆಡಿ ವಿಡಿಯೋನೂ ಮಾಡಿ ಹಾಕಿದ್ದೀನಿ, ಸುಮಾರಷ್ಟು ಮಾಹಿತಿನೂ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಹೊಂಬಾಳೆ ಬರ್ತಿದೆ ಮೂರನೇ ವರ್ಷಕ್ಕೆ. ಎಲ್ಲ ಹೊಂಬಾಳೆ ನೋಡ್ತಾ ಇರ್ಬೋದು, ಹೊಂಬಾಳೆ ಕಂಪ್ಲೀಟ್ ಹೊಂಬಾಳೆ. ಮತ್ತು ಇದು ಸುಳಿ ಹೋಗಿರೋ ಸುಳಿ ಬರ್ತಾ ಇರೋದು. ಇದು ಸುಳಿ ರೋಗ ಬಂದು ಹೋಗಿ ಮತ್ತೆ ಬರ್ತಾ ಇದೆ ಕಂಪ್ಲೀಟ್. ಈಗ ಇವ್ರ ಹತ್ರನೇ ಮಾಹಿತಿ ಕೇಳೋಣ, ಏನೇನು ಬಳಕೆ ಮಾಡಿದ್ದಾರೆ ಏನು ಅಂತ ಎಲ್ಲ. ಸರ್ ನಮಸ್ತೆ.
ಹಾಂ ನಮಸ್ತೆ.
ಪಂಪಣ್ಣ ನಮಸ್ತೆ.
ಹಾಂ ನಮಸ್ತೆ.
ಈಗ ನಿಮ್ಮ ತೋಟನ ಇದು ಮೂರನೇ ಬಾರಿ ವಿಡಿಯೋ ಮಾಡ್ತಿರೋದು ಯೂಟ್ಯೂಬಿಗೆ ಅಲ್ವಾ?
ಹೌದು ಹೌದು
ಈಗ ಇದು ಎಷ್ಟನೇ ವರ್ಷದ್ದು ಅಡಿಕೆ?
ಸರ್. ಈಗ ಆಗಸ್ಟ್ ಬಂದರೆ 3 ತುಂಬಿ 4ಕ್ಕೆ ಬೀಳುತ್ತೆ ಸರ್.
ಹಾಂ, ಈಗ ಪ್ರೆಸೆಂಟ್ ಮೂರನೇ ವರ್ಷ.
ಮೂರನೇ ವರ್ಷ ಸರ್,
ಮೂರನೇ ವರ್ಷ ಏಳನೇ ತಿಂಗಳು.
7ನೇ ತಿಂಗಳು.
ಆಲ್ರೆಡಿ ಹೊಂಬಾಳೆ ಬರ್ತೈತೆ ಎಲ್ಲ.
ಹ್ಞೂ ಬಂದವು ಸರ್, ಸುಮಾರು ಬಂದವು, ಭಾಳ ಬಂದವು.
ಈಗೇನು ನಾನು ವೀಡಿಯೋ ಶೂಟ್ ಮಾಡ್ತಿದ್ದೀನಲ್ಲ ಎಲ್ಲ.
ಹ್ಞೂ ಸರ್.
ಈಗ ಏನೇನು ಬಳಕೆ ಮಾಡಿದ್ದೀರಿ?
ಸರ್ ಗ್ರೀನ್ ಪ್ಲಾನೆಟ್ ಬಳಕೆ ಮಾಡಿದ್ದೀವಿ ಸರ್.
ಹಾಂ ಹಾಂ, ಅವೇ ಕೆಲವು ಉತ್ಪನ್ನಗಳನ್ನ ಎಲ್ಲವನ್ನು ಬಳಕೆ ಮಾಡಿದ್ದೀರಿ, ಹಂತ ಹಂತವಾಗಿ ಎಲ್ಲವನ್ನು ಬಳಕೆ ಮಾಡಿ.
Bhoomipower, zincsulphate, ಪೊಂಗ ಹಿಟ್ಟು ಬಳಕೆ ಮಾಡಿದ್ದೀವಿ ಸರ್. ಅದು ಏನೇನು ಬರುತ್ತೋ ಅದನ್ನೆಲ್ಲ ಬಳಕೆ ಮಾಡಿದ್ದೀವಿ ಸರ್. ಡ್ರಿಂಚ್ ಕೊಟ್ಟಿವಿ, ಸ್ಪ್ರೇನು ಕೊಟ್ಟಿದ್ದೀವಿ.
ಸ್ಪ್ರೇ ಮತ್ತು ಡ್ರಿಂಚ್. ಈಗ ನನಗೆ ನಿಮಗೆ ಹೆಂಗೆ ಭೇಟಿಯಾಗಿದ್ದು?
ಹ್ಞೂ ಸರ್, ಅದು ಕೀರ್ತಿ ಸರ್ ಅಂತೇಳಿ ಇಂಜಿನಿಯರ್ ಸರ್, ಅವ್ರ ವೀಡಿಯೋ ನೋಡ್ಕೊಂಡು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದೆ ಸರ್.
ಚಿತ್ರದುರ್ಗದವ್ರದ್ದು ಯೂಟ್ಯೂಬ್ನ ಅವ್ರ ವಿಡಿಯೋ ನೋಡ್ಕೊಂಡು. ಹಾಂ, ಫಸ್ಟ್ನೇ ಸಲ ಡೌಟು.
ಡೌಟ್ ನೀವೇ ನಂಬಿದ್ದಿಲ್ಲಲ್ಲ ಸರ್, ಯಾರು ಯಾವ ನಂಬಿಕೆ ಮೇಲೆ ಅಡಿಕೆ ಮಾಡಿದಿರಿ ಅಂತೇಳಿ ಹೋಗಿದ್ರಿ ಒಂದ್ಸರಿ.
ಹೌದು,
ಅದಕ್ಕೆ ಚೆನ್ನಾಗಿದ್ದಾರಲ್ಲ ಅವಾಗ ದೇಶದಲ್ಲಿ ತಗೊಂಡು ಹೋಗು.
ಹಾಂ
ಕೂಡ್ಲಿಗಿ ಅಂತ ಅಂದರೆ 40 ಡಿಗ್ರಿ ಟೆಂಪ್ರೇಚರು,
ಹೌದು ಸರ್
ಹ್ಞೂ.
ಯಾವ ಇದ್ರ ಮೇಲೆ ಮಾಡಿದಿರಿ ಅಂತ ನಾನೇ ಕ್ವಶನ್ ಕೇಳಿ.
ಅಂತ ಹೇಳೋಗಿದ್ದೆ
ಹೌದು ಹೌದು ಹೌದು. ಈಗ ನೀರು ಎಷ್ಟಿದೆ, ಎಷ್ಟು ಇಂಚ್ ನೀರು ಐತಿ ಪಂಪಣ್ಣರೇ?
ಸರ್. 1.5 ಇಂಚ್ ಇತ್ತು ಸರ್.
ಹಾಂ,
ಈಗ ಈ ವರ್ಷ ಮಳೆಗೆ ಸ್ವಲ್ಪ ಒಂದು 2 ಇಂಚ್ ನೀರಾಗಿದೆ ಸರ್.
ಒಟ್ಟು ಎಷ್ಟು ಗಿಡ ಇದೆ ಇದು?
ಇದು 700 ಗಿಡ ಇದೆ ಸರ್.
ಹಾಂ,
ತಮ್ಮಂದೊಂದು 550 ಗಿಡ ಇದೆ.
ಒಟ್ಟು 1200 ಗಿಡಕ್ಕೆ 1.5 ಇಂಚ್ ನೀರಲ್ಲಿ ಮೇಂಟೈನ್ ಮಾಡ್ತಾ ಇರೋದು.
ಮೇಂಟೈನ್ ಮಾಡಿದ್ವಿ.
ಈಗ ಆಲ್ರೆಡಿ ಹೊಂಬಾಳೆ ಬರ್ತೈತಿ ಸರ್, ಫುಲ್ಲು 90% ಹೊಂಬಾಳೆ ಐತಿ ಈಗ ಆಲ್ರೆಡಿ ಆಯಿತಾ.
ಹ್ಞೂ ಬರ್ತದೆ. ಹ್ಞೂ
ಆಮೇಲೆ ಅಲ್ಲೊಂದು ಗಿಡನೂ ಈಗ ವಿಡಿಯೋ ಶೂಟ್ ಮಾಡ್ಕೊಂಬಂದೆ, ಸುಳಿ ಕಡ್ದಿರೋದು, ಹೊಸ ಸುಳಿ ಬಂದಿದೆ.
ಹ್ಞೂ ಸುಳಿ ಕಡ್ದಿರತ್ತೆ ಸರ್, ಅದು ಬಂದದ್ದು. ಹೌದು ಸರ್.
ಏನು ಹಾಕಿದ್ರಿ ಹೊಸ ಸುಳಿ ಬರೋಕ್ಕೆ?
ಅದಕ್ಕೂ ಪೊಂಗ ಹಿಟ್ಟು ಸುಳಿಗೆ ಹಾಕಿದ್ದೆ ಸರ್, ಡ್ರಿಂಚಿಗೆ ಹಾಕಿದ್ದೆ ಸರ್.
ಹ್ಞೂ, ಡ್ರಿಂಚಿಂಗ್ ಮಾಡಿ ಮತ್ತೆ ಗ್ರ್ಯಾನ್ಯೂಲ್ಸ್ ಅದೆಲ್ಲ ಕೊಟ್ಟು ಎತ್ಕೊಂಡಿರೋದು, ಮತ್ತೆ
ಸುಳಿಗೆ ಹಾಕಿ ಹಾಂ ಬರುತ್ತಿಲ್ಲ ಅಂತೇಳಿ ಡೌಟ್ ಮೇಲೆ ಅದು ಕಡ್ದು ಹಾಕಿದ್ದೀವಿ ಸರ್.
ಡೌಟ್ ಮೇಲೆ ಕಡ್ದು ಹಾಕಿದಿರಿ.
ಹ್ಞೂ, ಅದನ್ನು ಹಾಕಿ ನೋಡಿದ್ವಿ ಸರ್, ಮತ್ತೆ ಬಂದದ್ದು.
ಓಕೆ. ಈಗ ಈ ಟೆಂಪ್ರೇಚರು ಮತ್ತು ನೀರು, ಒಂದು ವರ್ಷ ನೀರಿಂದ ಹೊಡೆತನೂ ಬಿದ್ದಿದೆ
ಹೋದ ವರ್ಷಕ್ಕಿಂತ ಆ ಕಡೆ ವರ್ಷ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಸರ್.
2023ರಾಗೆ.
ಹ್ಞೂ, ಮೂರಲ್ಲಿ.
2023 ಮಳೆ ಕರೆಕ್ಟಾಗಿ ಆಗಲಿಲ್ಲ ಸರ್.
ಹ್ಞೂ ಸರ್.
ಆಮೇಲೆ ಇನ್ನೊಂದು ವಿಷಯ, ಇಲ್ಲಿ ನೀವೇನು ಕಳೆನಾಶಕ ಅದೆಲ್ಲ ಬಳಕೆ ಉಳುಮೆ ಒಂದು ಮಾಡ್ತೀರಿ,
ಏನೇನು ಹೊಡೆಯಿಲ್ಲ ಸರ್. ಉಳುಮೆ ಇದು ರೂಟ್ರು ಮಾತ್ರ ಹೊಡಿತೀವಿ ಸರ್, ವರ್ಷಕ್ಕೆ ಒಂದೇ ಸರಿ.
ಅದು ಉಳುಮೆ ಮಾಡ್ಬೇಕು ಬಿಡ್ರಿ.
ಹ್ಞೂ
ಅಂದರೆ ಎರಡು ಎತ್ತು ಒಬ್ಬ ಮನುಷ್ಯ ತೂಕ ಇರೋಂಥ ಒಂದು ಯಂತ್ರನ ಬಳಕೆ ಮಾಡ್ತಿದ್ದೀರಿ ನೀವೀಗ.
ಹ್ಞೂ, ಅಷ್ಟೇ ಅಷ್ಟೇ ಸರ್.
ಸರಿ,
ಜಾಸ್ತಿ ಟ್ಯಾಕ್ಟ್ರಿ ಜಾಸ್ತಿ ಇದು ಮಾಡಲ್ಲ ಸರ್.
ಸ್ವಲ್ಪ ಒಮ್ಮೆ ಅಷ್ಟೇ.
ಒಂದು ಸರಿ ಮಾತ್ರ ರೂಟ್ರ್ ಹೊಡ್ಕೊಂತೀವಿ ಸರ್, ಅಷ್ಟೇ.
ಆಮೇಲೆ ಈ ತಿಪ್ಪೆ ಗೊಬ್ಬರ ಆಯಿತು, ಕುರಿ ಗೊಬ್ಬರ ಆಯಿತು,
ಏನೇನು ಕೊಟ್ಟಿಲ್ಲ ಸರ್, ಏನು ಕೊಟ್ಟಿಲ್ಲ ಸರ್.
ಏನೇನು ಕೊಟ್ಟಿಲ್ಲ
ಗ್ರೀನ್ ಪ್ಲಾನೆಟ್ ಬಿಟ್ಟರೆ ಇನ್ನೇನು ಕೊಟ್ಟಿಲ್ಲ ಸರ್.
100%?
100% ಸರ್.
ಈಗ ಯಾರಾದರೂ ತೋಟ ನೋಡಕ್ಕೆ ಬಂದವರು ಈಗ ಗೊಬ್ಬರ ಹಾಕಿದ್ರಿ ಹಾಗೆ ಅಂತ ಅಂದರೆ?
ಅಲ್ಲಲ್ಲ, ಅದು ಡೌಟ್. ನಾನು ಈ ವರ್ಷನೂ ಒಂದು 4 ಟ್ರಿಪ್ ಸ್ಟಾಕ್ ಮಾಡಿದ್ದೀನಿ ಸರ್. ಈ ವರ್ಷ ಕೊಡೋಣ ಮನೆ ಗೊಬ್ಬರ ಆಗಿರೋದಕ್ಕೆ ಕೊಡ್ಬೇಕಂತಂದು
ಹೌದು, ಮನೆ ಗೊಬ್ಬರ ಆಗಿರೋದು ಈ ಸಲ ಕೊಡಬೇಕು ಅಂತ. ಹಾಂ, ಓಕೆ ಓಕೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಮಾರಪ್ಪ.
ಮಾರಪ್ಪ ಅಂತ. ಸರ್ ನಿಮ್ಮದು ಇದೇ ಊರೇ ಸರ್?
ಹಾಂ, ಇದೇ ಊರ ಸರ್ ನಮ್ಮದು.
ಈಗ ಅಡಿಕೆ ಬೆಳೆಗೆ ನೀವು ಆಲ್ರೆಡಿ ಇದ್ರ ಮಾಹಿತಿ ಗೊತ್ತು ಅಂದರೆ ನೀವು?
ಗೊತ್ತು. ಅಂದರೆ ಮಾಹಿತಿ ಅಂದರೆ ನಾವು ಹಾಕಿಲ್ಲ, ಇದೇ ವರ್ಷ ಫಸ್ಟು.
ಹಾಂ
ಈಗ ಇವ ನನ್ನ ಅಳಿಯ ಹೇಳಿದ್ದಕ್ಕೆ ಮತ್ತೆ ಹಿಂಗೆ ಬರ್ತಾರಪ್ಪ ಹಿಂಗೆ ಊರವ್ರು ಅಂತ ಹೇಳಿದ್ದಕ್ಕೆ ಮತ್ತೆ ಕಾಲ್ಕ ನಿಂತ್ಕೊಂಡ್ವಿ, ಕರ್ಕೊಂಡೋಗಿ ಹೊಲ ತೋರಿಸಿ ಸ್ವಲ್ಪ ಏನು ನಮ್ಮ ಸ್ವಲ್ಪ ಪ್ರಾಬ್ಲಮ್ ಆಯ್ತು.
ಹ್ಞೂ ಹಾಂ ಹ್ಞೂ ಹಾಂ
ಹಂಗಾಗಿ ನಾವು ತೋಟದ ಕಡೆಗೆ ಗಮನನ ಕೊಡಲಿಲ್ಲ.
ಹಾಂ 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 ಓಕೆ.
3-4 ತಿಂಗಳು ಮನೆ ಬಿಟ್ಟು ಹೋಗಲಿಲ್ಲ. ಹಂಗಾಗಿ ಸ್ವಲ್ಪ ಕೆಂಪು ಹತ್ತಿಬಿಟ್ಟು ನೀರು ಚೆನ್ನಾಗಿ ಬಿಡಲಿಲ್ಲ.
ಹಾಂ
ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಡ್ತು, ನನ್ನ ಮಗ ತೀರ್ಕೊಂಬಿಟ್ಟ, ಹಂಗಾಗಿ ಹೋಗಲಿಲ್ಲ.
ಹಾಂ ಸರಿ, ಈಗ ನೀವು ಈ ಚಿಕ್ಕಮಗಳೂರು ನಮ್ಮ ಶಿವಮೊಗ್ಗ ಭಾಗದಲ್ಲೆಲ್ಲ ಲೇಬರ್ಸ್ನ ಕಳಿಸಿ
ಎಲ್ಲ ಲೇಬರ್ಸ್ ಕರ್ಕೊಂಡು ಎಲ್ಲ ಮಾಡಿದ್ದೀನಿ. ಅಡಿಕೆ ತೋಟದಲ್ಲಿ ಎಲ್ಲ ಕೆಲಸ ಮಾಡ್ಸೀನಿ, ಎಲ್ಲ ಮಾಡ್ಸೀನಿ,
ಕೆಲಸ ಮಾಡಿದ್ದೀರಲ್ಲ ಸರ್, ನಿಮಗೆ ಸಂಪೂರ್ಣವಾಗಿ ಅಡಿಕೆ ಮಾಹಿತಿ ಗೊತ್ತಲ್ವಾ?
ಗೊತ್ತಿದೆ.
ಹಾಂ
ಆದರೆ ನಾನು ಈಗ ಹೆಚ್ಚಿಗೆ ಇಲ್ಲ, 3 ತಿಂಗಳು ಅಲ್ಲಿ ಅಷ್ಟೇ.
ಹಾಂ ಹ್ಞೂ ಹಾಂ. ಆದರೆ ಕಂಪ್ಯಾರಿಸನ್ ಮಾಡಿದರೆ ಸರ್, ಅಲ್ಲಿಯ ವಾತಾವರಣಕ್ಕೂ ಇಲ್ಲಿಯ ವಾತಾವರಣಕ್ಕೂ ಕಂಪೇರ್?
ಅಂದರೆ ಅಲ್ಲೇ ಮಾತ್ರ ಕೂಲ್ಡ್ ಆಗ ಸರ್ ಅದು, ಇಲ್ಲಿ ಅಂದರೆ ಬಿಸಿಲು ಜಾಸ್ತಿ ನಮ್ಮ ಕಡೆ.
ಹಾಂ, ಬಿಸಿಲು ಜಾಸ್ತಿ. ಇಲ್ಲಿ ಅಡಿಕೆ ಬರುತ್ತೆ ಅನ್ನೋ ಡೌಟಲ್ಲೇ ನೀವು ಹಾಕಿರಲಿಲ್ಲ?
ಹಾಂ, ಡೌಟ್ ಎಲ್ಲ ಫಸ್ಟಿಗೆ, ಮತ್ತು ಡೌಟೇನೆ ನಮ್ಮ ಕಡೆ ಬರಲ್ಲ, ಇಲ್ಲಿ ಏನೋ ಆಗ್ತದೆ ಹೇಳೋಕ್ಕಾಗಲ್ಲ ಅಂತಂದು ನಾವು ಹಾಕಲಿಲ್ಲ.
ಹಾಂ, ಹಾಕಿರಲಿಲ್ಲ. ಈಗ ಇವ್ರದ್ದು?
ಫಸ್ಟ್ ಹಾಕಿದ್ದೆ ಮರಬನಳ್ಳಿಯವ್ರು ಒಬ್ರು ಹಾಕಿದ್ರು, ನನ್ನ ಅಳಿಯ ಅವನು ಹಾಕಿದ ಮೇಲೆ ಇವನು ಹಾಕಿದ್ದ ನನ್ನ ಅಳಿಯ.
ಹಾಂ, ಅವರಿಗೂ ಇವರಿಗೂ ಏನು ಡಿಫ್ರೆನ್ಸ್ ಇದೆ ಈಗ ಒಬ್ರದ್ದು ಬೇರೆಯವ್ರದ್ದು?
ಯಾರು ಸರ್? ಇಲ್ಲೇ ಪಕ್ಕದಲ್ಲೇ ಐತೆ ಸರ್ ಅದು, ಅಲ್ಲೇ.
ಹಾಂ ಹಾಂ
ಅದೇ ಅಲ್ಲಿ ತೋಟಕ್ಕೆ ಹೋಗಿಲ್ಲ. ಮತ್ತು ಇದು ಫಸ್ಟಿಗೆ ನಾನು ನೋಡಿದಾಗ ಏನು ಹಾಕತ್ತಿಲ್ಲಪ್ಪ, ಇವ್ನಿಗೆ ಹೇಳಿದೆ ಹಾಕತ್ತಿಲ್ಲಪ್ಪ ಇದು ಸುಮ್ಮನೆ ಯಾಕೆ
ಹಾಂ ಹಾಂ
ಎಲ್ಲ ಡೌಟ್ ಪಟ್ರು ಸರ್,
ಹಾಕಿ
ಹಾಂ
ಊರಾಗೆಲ್ಲ ಡೌಟ್ ಪಟ್ಟರು.
ಅಂತ ಹೇಳಿದ್ವಿ ನಾವು.
ಹಾಂ
ಆದ್ರೇನು
ತಿರುಗಿ ನಿಮ್ಮ ಹತ್ರ ಏನೋ ಎಲ್ಲ ಪಟಾಸು ಏನೋ ತರಿಸಿ ಹಾಕಿದ್ರೆ ಅಂದ್ರೆ ಚೆನ್ನಾಗಾಗೈತೆ ಅಂತ ನನಗೆ ಹೇಳಿದೆ ಅವನು.
ಹ್ಞೂ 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 ಹ್ಞೂ.
ಹಂಗಾಗಿ ನಾನು ನಮ್ಮ ಸ್ವಲ್ಪ ತೋರಿಸ್ನಪ್ಪ ಬಂದಾಗ ಕಾಲ್ ಮಾಡಿ ಅಂತ ಹೇಳಿದ್ದೆ.
ಈಗ ಆಲ್ರೆಡಿ ಪಂಪಣ್ಣರೇ, ನಿಮಗೆ ಈ ವಿಡಿಯೋಸಿಂದ ಸುಮಾರು ಜನ ಕಾಲ್ ಮಾಡಿದ್ದಾರೆ.
ಕಾಲ್ ಮಾಡಿದ್ದಾರೆ.
ಈ ರಘು ಅವ್ರದ್ದು ತೋಟನೂ ಚೆನ್ನಾಗಾಗಿದೆ, ಅಲ್ಲೇ ಎರಡನೇ ವರ್ಷದ್ದು ತೋಟನೂ ಸಖತ್ತಾಗಿದೆ.
ಹೌದು, ಅವ್ರದ್ದು ಚೆನ್ನಾಗಾಯ್ತು. ಹೌದು ಹೌದು ಸರ್.
ಈಗ ಅದನ್ನು ವಿಡಿಯೋ ಶೂಟ್ ಮಾಡೋಣ ಹೋಗಿ.
ಈಗ ನೀವು ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಅಡಿಕೆ ಬೆಳೆಗಾರರಿಗೆ?
ಸರ್, ರೈತರು ಗ್ರೀನ್ ಪ್ಲಾನೆಟ್ ಬಳಸೋದ್ರಾಗ ಏನು ಡೌಟ್ ಏನಿಲ್ಲ ಸರ್.
100%.
100% ಬಳಸೋದ್ರಾಗ ಏನು ಡೌಟ್ ಇಲ್ಲ ಸರ್. ನಾನು ಗ್ಯಾರಂಟಿ ಕೊಡ್ತೀನಿ ಅದಕ್ಕೆ, ಯಾಕಂದ್ರೆ ನಾನು ಬಳಸಿದ್ದೀನಿ ಅದರಿಂದ.
ಹಾಂ,
ಈ ಒಂದು ಕೆಮಿಕಲ್ಲೆಲ್ಲ ಬಳಸಿದ್ರೆ ಒಂದು 8 ದಿವಸ ಬೇಕು ರಿಸಲ್ಟ್ ನೋಡ್ಬೇಕಂತ. ಇವತ್ತು ಹೊಡೆದಿವಿ ಅಂದರೆ 3 ದಿವಸದಲ್ಲಿ ರಿಸಲ್ಟ್ ನೋಡ್ಬೋದು ಸರ್.
ಕಾಣುತ್ತೆ 3 ದಿನದಾಗೆ.
3 ದಿವಸದಲ್ಲೇ ಕಾಣುತ್ತೆ ಸರ್. ನಂದೆಲ್ಲ ಬರ್ನಾಗಿದ್ವಲ್ಲ ಸರ್, ಮುಂಚೆ ಎಲ್ಲ ತೋಟನೇ ಬರ್ನಾಗಿತ್ತು, ಅಂಥ ಗಿಡನೇ ರಿಕವರಿ ಮಾಡ್ಕೊಂಡಿವಿ.
ಹೌದು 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 ಹೌದು. ಈಗ ನೀವು ಬರೀ ಇದೊಂದೇ ಮಾಡಿಲ್ಲ, ಕಾಫಿನೂ ಮಾಡಿದ್ದೀರಿ ಇಲ್ಲಿ.
ಕಾಫಿ ಮಾಡಿದ್ವಿ, ಫ್ರೂಟಿಂಗ್ ಗಿಡಗಳು ಹಾಕಿದ್ವಿ ಸರ್, ನಿಂಬೆ ಗಿಡ ಹಾಕಿದ್ವಿ.
ಹಾಂ, ಮತ್ತೇನೇನು ಬೆಳೆ ಮಾಡಿದ್ದೀರಿ?
ಈಗ ಕೆಲವು ವಿದೇಶಿ ತಳಿಗಳು ಹಣ್ಣಿನ ಗಿಡಗಳೆಲ್ಲ ತಂದು ಹಾಕಿದ್ದೀವಿ ಸರ್.
ಹಾಂ, ಎಲ್ಲದೂ ಗ್ರೀನ್ ಪ್ಲಾನೆಟ್.
ಗಿಡ ಎಲ್ಲ ಸಕ್ಸಸ್ ಆಗಿದೆ ನೋಡಿ ಸರ್. ಒಂದು 100 ಗಿಡ ಕಾಫಿ ಗಿಡ ಹಾಕಿದ್ದೀವಿ, ಅವು ಹಂಗೆ ಬಂದಿದ್ದಾವೆ ಸರ್.
ಬರ್ರಿ ತೋರಿಸಿ. ಮತ್ತೇನೇನು ಬೆಳೆ ಮಾಡಿದ್ದೀರಿ?
ಇನ್ನು ಏನು ಹಾಕಿಲ್ಲ ನಾವು.
ಇನ್ನು ಏನಿಲ್ಲ ಸರ್, ಅಷ್ಟೇ. ತೆಂಗಿನ ಗಿಡ ಹಾಕಿದ್ವಿ, ಚಂದ್ರಗಿರಿ ಸರ್.
ಕಾಫಿ ಯಾವ್ದಿದು? ಚಂದ್ರಗಿರಿ.
ಹಾಂ ಸರ್, ಈಗ ನೀವು 3ನೇ ವರ್ಷ ಅಲ್ಲ ಸರ್, ಈಗ ನೋಡೋಕೆ ಇದನ್ನು.
ಅರಿಬೇಕಲ್ಲ.
ಹಾಂ, ಇದು ಯಾವ ಥರ ನೋಡಿರಿ ಸರ್ ರಿಸಲ್ಟ್. ನೀವು ಅವಾಗ ಹೆಂಗಿದ್ವು, ಈಗ ಹೆಂಗಿದ್ದಾವೆ?
ಹೌದು,
ಅರಿಬೇಕಾ ಇದು
ಇಲ್ಲ ಚಂದ್ರಗಿರಿ ಇದು.
ಚಂದ್ರಗಿರಿ.
ಸೆಲೆಕ್ಷನ್.
ಇದು ಯಾವುದಿದು?
ಇದು ವಾಟರ್ ಆ್ಯಪಲ್ ಸರ್, ಇದು Water apple sir ಇದು.
ಇದು water apple. ಹಾಂ,
ಎಣ್ಣೆ ಎಲ್ಲ ಎಷ್ಟು ಅಂತ
ಇದು ಒಂದು 2ನೇ ವರ್ಷ ಸರ್.
ಎರಡನೇ ವರ್ಷ ಗಿಡ.
ಹ್ಞೂ, 2ನೇ ವರ್ಷ ಗಿಡ
ಮಾದಿ ಕೂಡ ಆರನೇ
ಇದು ಯಾವ ತಳಿ ಇದು? ತೆಂಗು.
8ನೇ ತಿಂಗಳು ಈಗ.
ಇದ ಅದು. ಇದು ಸರ್, ಇದು ತೀರ್ಥಹಳ್ಳಿ, ಇದು
ಹಾಂ, ಇದು ಎರಡನೇ ವರ್ಷದ್ದಾ?
2ನೇ ವರ್ಷ.
ಏನು ಕೊಟ್ಟಿಲ್ಲ ಇದಕ್ಕೂ, ಬರೀ ಗ್ರೀನ್.
ಇವಕ್ಕೆ ಅಷ್ಟೇ bhoomipower ಅಷ್ಟೇ ಕೊಟ್ಟಿದ್ದೀನಿ ಸರ್, ಏನು ಕೊಟ್ಟಿಲ್ಲ, ಅಷ್ಟೇ ಅಷ್ಟೇ ಸರ್.
ಇದಕ್ಕೇನು ಅಡಿಕೆಗೆ ಏನು ಕೊಡಬೇಕಾದ್ರೆ ಅದನ್ನೇ ಕೊಟ್ಟಿರೋದು. ಇದು
ನೋಡಿ ಆ ಗಿಡದಲ್ಲಿ ನೋಡಿ ಸರ್, 3 ಒಂಬಳೆ ಇದಾವೆ ಇದು.
ಎಸ್, 3 ಬಳೆ ಐತಿದ್ರೆ.
ಹಾಂ, ಕೆಲವು ಜನ ರೈತರು ನಂಬಲ್ಲ, ಯಾಕೆ ಡೌಟ್ ಪಡ್ತಾರಂದ್ರೆ 3 ವರ್ಷಕ್ಕೆಲ್ಲ ಒಂಬಳೆ ಬರ್ತವೇನಂತ ಕೇಳ್ತಾ ಇದಾರೆ.
ಹಾಂ ಹಾಂ
ಕೇಳ್ತಾರಲ್ಲ, ಅಲ್ಲ ಸರ್, ಅಲ್ಲಿ ವರ್ಷದ ಗಿಡ ತಂದು ಹಾಕಿದೀವಿ.
ಹಾಂ, 4 ವರ್ಷ ಸ್ಟಾರ್ಟ್ ಆಗಿದೆ.
ಇದು ಒಂದು 3ನೇ ವರ್ಷ, 4ನೇ ವರ್ಷಕ್ಕೆ ಸ್ಟಾರ್ಟ್ ಆಗಿದೆ ಸರ್.
ಆಮೇಲೆ ಇದು ಆ್ಯಪಲ್ಲು, ಬಯಲ್ಸೀಮೆ ಮೇಲೆ ಆ್ಯಪಲ್ ತಂದು ಹಾಕಿದ್ರಿ.
ಹಾಂ, ಆಪಲ್ ಸರ್ ಇದು. ಹ್ಞೂ, ಹೂ ಬಿಟ್ಟಿತ್ತು ಸರ್ ಈ ವರ್ಷ, ಯಾಕೆ ಡ್ರಾಪ್ ಆಗಿದೆ
ಹಾಂ, ಓಕೆ. ಆಮೇಲೆ ಪಂಪಣ್ಣರೇ, ಈಗ ಇಲ್ಲಿ ಟೆಂಪ್ರೇಚರ್ ಎಷ್ಟಿರುತ್ತೆ ಬೇಸಿಗೆಯಲ್ಲಿ?
ಸರ್? ಒಂದು 38ರಿಂದ 40 ಸರ್.
40 ಡಿಗ್ರಿ ಬರ್ತತೆ.
ಹ್ಞೂ
ಸರಿ, ಈಗ ನಾನು ಇದು ವಿಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀನಿ, ಆಯಿತಾ?
ಹ್ಞೂ ಸರ್,
ಕೆಲವರು ನಿಮಗೆ ಫೋನ್ ಮಾಡ್ತಾರೆ, ಕೇಳ್ತಾರೆ, ವಿಚಾರಣೆ ಮಾಡ್ತಾರೆ.
ಹೌದು.
ನಾನು ನಿಮ್ಮ ನಂಬರ್ನೂ ಹಾಕಿರ್ತೀನಿ.
ಹ್ಞೂ
ಆಮೇಲೆ ನನ್ನ ಸರ್ವಿಸ್ ಹೆಂಗಿದೆ ನಿಮಗೆ?
ಸರ್, ಫೋನ್ ಮಾಡಿದ ತಕ್ಷಣ ಬರ್ತೀರಿ ಸರ್.
ಓಕೆ
ಏನೇ ಪ್ರಾಬ್ಲಮ್ ಆದ್ರೂ ಫೋನ್ ಮಾಡಿದ ತಕ್ಷಣ ಬರ್ತೀವಿ ಸರ್.
ಓಕೆ. ಮೆಟೀರಿಯಲ್ ಎಲ್ಲ ಹೆಂಗೆ VRL through ಮತ್ತು ಇದೆಲ್ಲ ಹೆಂಗೆ ಕಳಿಸ್ಕೊಡೋದು ವಿತಿನ್?
ಎಲ್ಲ ಕಳಿಸ್ತೀರಿ ಸರ್. ಕೊಟ್ಟೂರಿಗೆ VRL ಕಳಿಸ್ತೀರಿ, ಇಲ್ಲ ಅಂದರೆ ಫ್ರೀ ಇದ್ದರೆ ನೀವೇ ಬಂದು ಕೊಟ್ಟು ಹೋಗ್ತೀರಿ
ಹ್ಞೂ, ಓಕೆ. ಈಗ ಸರ್ವಿಸ್ ಓರಿಯೆಂಟೆಡ್ಡು ಮತ್ತು ರಿಸಲ್ಟ್ ಓರಿಯೆಂಟೆಡ್ ರೈತರಿಗೆ ಏನು ಹೇಳ್ತೀರಿ?
ಸರ್.
ಗ್ರೀನ್ ಪ್ಲಾನೆಟ್ ಬಳಸ್ಬೋದು.
ರೈತರು ಬಳಸ್ಬೋದು ಸರ್. ಹಾಂ, ರೈತರು ಮಾತ್ರ 100% ಬಳಸ್ಬೋದು ಇದನ್ನು ಮಾತ್ರ.
ಓಕೆ.
ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ ಸರ್.
ಇಲ್ಲಿ ನಿಮ್ಮ ತೋಟ ನೋಡೋಕೆ ಬರೋದಾದ್ರೆ ಹೆಂಗೆ ಬರಬೇಕು?
ಸರ್, ಕೂಡ್ಲಿಗೆ ಬಂದು ನೀರು ಮರ್ಬ ಬಂದು ಮರ್ಬಲಿಂದ ಬೀರ್ಲಗುಡ್ಡಕ್ಕೆ ಸರ್.
ಹಾಂ, ಬಿರ್ಲಗುಡ್ಡ ಬಂದರೆ ಸಾಕು.
ಹ್ಞೂ,
ಓಕೆ, ನಿಮ್ಮದೊಂದು ನಂಬರ್ ಹೇಳ್ರಿ. ಹಾಂ,
7022691469.
ಓಕೆ, ಈ ನಂಬರಿಗೆ ಕಾಲ್ ಮಾಡಿರಿ ರೈತರು. ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಪಂಪಣ್ಣರೇ, ಇಷ್ಟೊತ್ತನಕ ಮಾಹಿತಿ ಕೊಡೋದಕ್ಕೆ ಧನ್ಯವಾದಗಳು. Thank you.
Thank you.